ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದೀನಿ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದ್ದು, ತಾವೆಲ್ಲ ನಮ್ಮ ಚಾನಲ್ ಗಮನಿಸ್ತಾ ಇದ್ದೀರಾ. ಅನೇಕ ವರದಿಗಳ ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊತ ಹಂಚ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಒಂದು ವಿಷಯ ಏನಂದರೆ, ದೀಪಾವಳಿ ಇರೋದ್ರಿಂದ ಎಲ್ಲ ನಾಡಿನ ನಮ್ಮೆಲ್ಲ ಸಮಸ್ತ ವಿಶೇಷ ಚೇತನ ಬಂಧುಗಳಿಗೆ ಮತ್ತು ನಮ್ಮೆಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಗೆ, ಹಿತೈಷಿಗಳಿಗೆ, ಬಂಧು ಮಿತ್ರರಿಗೆ ಎಲ್ಲರಿಗೂ ಸಹಿತ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯನ್ನು ಕೋರ್ತಾ ಇವತ್ತಿನ ವರದಿಗಳು ಲೈವ್ ಮೂಲಕ ಈಗಾಗಲೇ ಅವು social media ದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇವೆ. ಅವೆಲ್ಲ ವಿಷಯಗಳನ್ನು ಒಟ್ಟಾಗಿ ಒಂದು ಲೈವ್ ವಿಡಿಯೋ ಮಾಡಿ ತಮ್ಗೆ ಪ್ರಸ್ತುತಪಡಿಸ್ಬೇಕಂತೇಳಿ ನಾನು ಇವತ್ತು ಈ ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಕಡೆ ವಿಶೇಷ ಚೇತನರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ನಾವು ಪ್ರಶ್ನೆ ಮಾಡ್ತಕ್ಕಂಥ ಮನಸ್ಸು ಮಾಡಬೇಕು ಮತ್ತು ಅದನ್ನು ಹೊರಗೆ ಎಳೆದು ತರಬೇಕು, ತರ್ತಕ್ಕಂಥ ವಿಚಾರ ನಾವೆಲ್ಲ ಪ್ರಯತ್ನ ಮಾಡಬೇಕು. ಆವಾಗೇ ನಿಜವಾದ ನ್ಯಾಯ ವಿಶೇಷ ಚೇತನರಿಗೆ ಸಿಗುವಂಥ ಕೆಲಸ ಆಗ್ತದೆ. ಯಾಕಂದರೆ ಕಂಡಿದ್ದನ್ನು ಕಣ್ಣು ಕಟ್ಕೊಂಡು ಕೂಡೋದ್ರಿಂದ ಅದು ಸರಿಯಾಗಲ್ಲ. ಯಾಕಂದರೆ ಕಂಡಿದ್ದನ್ನು ಹೊರಗೆ ಎಳೆದು ತರಬೇಕು, ನಿಜವಾದ ಅಂಗವಿಕಲರಿಗೆ ಮುಟ್ಟಿಸ್ಬೇಕು ಮತ್ತು ಅನ್ಯಾಯ ಆದಂಥ ಅಂಗವಿಕಲರ ಪರವಾಗಿ ಸ್ವಲ್ಪ ನಾವೆಲ್ಲ ನಿಲ್ಲಬೇಕು ಅಂತ ವಿಚಾರ ಇಟ್ಟುಕೊಂಡು ಕೆಲವೊಂದು ವರದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇವೆ. ಆ ಹರಿದಾಡ್ತಕ್ಕಂಥ ವಿಚಾರಗಳು ಮತ್ತು ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಂಥ ವಿಚಾರದ ವರದಿಗಳನ್ನು ನಾವಿವತ್ತು ಪ್ರಸಾರ ಮಾಡ್ತಾ ಇದ್ದೀವಿ. ಇವು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ನಮ್ಮ ಚಾನಲ್ ಜೊತೆಗೆ ಸ್ವಯಂ ಆಗಿ ಅವರು ಇಚ್ಛೆಯಿಂದ, ಸ್ವಯಂ ಇಚ್ಛೆಯಿಂದ ಹಂಚಿಕೊಂಡಂಥ ವರದಿಗಳಾಗಿರ್ತವೆ. ಇದರಲ್ಲಿ ಚಾನಲ್ದು ಯಾವುದೇ ಉದ್ದೇಶ ಇರಲ್ಲ, ಯಾರನ್ನು ಇಲ್ಲಿ ಉದ್ದೇಶಪೂರ್ವಕವಾಗಿ ವರದಿ ಮಾಡ್ಬೇಕಂತೇನಿಲ್ಲ. ಅದಕ್ಕಾಗಿ ವಿಚಾರ ಅವರೆಲ್ಲ ಹಂಚ್ಕೊಂಡಾಗ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವಂದಾಗ ಪ್ರಸಾರ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದು. ಯಾಕಂದ್ರೆ ವಿಚಾರ ಯಾವಾಗಲೂ ನಾಲ್ಕು ಜನರಿಗೆ ಗೊತ್ತಾಗಲಿ, ಅನ್ಯಾಯ ಆಗಿದ್ದನ್ನು ಎಲ್ಲ ವಿಶೇಷ ಗಮನಕ್ಕೆ ಬರಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ವಿಶೇಷ ಚೇತನರಿಗೆ ಆಗ್ತಕ್ಕಂಥ ಅನ್ಯಾಯಗಳಲ್ಲಿ ಈಗಾಗಲೇ ನಾವೇನು ಮಾಡಿದೀವಿ ಮಾ ನೋಡಿದೇವೆ ಅಂದರೆ, ಯಾದಗಿರಿಯಲ್ಲಿ ಮೂವತ್ತೊಂದರ ವಯಸ್ಸಿಗೆ ವೃದ್ಧಾಪ್ಯ ವೇತನ, ಇದು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇದು ವೃದ್ಧಾಪ್ಯ ವೇತನದ ವಿಷಯ ಇರೋದ್ರಿಂದ ಇದರಲ್ಲಿ ಅಂಗವಿಕಲರಲ್ಲಿ ಹೇಗೆ ಬರ್ತಾ ಇದೆ, ನಮ್ಮ ಇಲಾಖೆ ಎರಡೂ ಇರೋದ್ರಿಂದ ಹಿರಿಯ ನಾಗರಿಕರ ಇಲಾಖೆ ಇದ್ದು ಅಂಗವಿಕಲರ ಇಲಾಖೆ ಇದ್ದು ಈ ಒಂದು ವರದಿಯೂ ಸಹಿತ ನಮಗೆ ಅನ್ವಯ ಆಗ್ತದ. ಇದರಲ್ಲಿ ಅನ್ಯಾಯ ಆಗಿದ್ದನ್ನು ನಾವು ಹೇಳಬೇಕು ಅನ್ನೋ ವಿಚಾರ. ಈ ವರದಿ ಆಗಿರೋದನ್ನು ಸಾಮಾಜಿಕ ಜಾಲತಾಣದಲ್ಲಿ ವರದಿಯಾಗಿದ್ದನ್ನು ನಮ್ಮ ಚಾನಲ್ ಪ್ರಸಾರ ಮಾಡಿ ತಮ್ಮ ಜೊತೆಗೆ ಹಂಚ್ಕೊಳ್ಳೋಂಥ ವಿಚಾರ. ಇಲ್ಲಿ ನಾವೇನು ಖುದ್ದಾಗಿ ವರದಿಯನ್ನು ಸಿದ್ಧಪಡಿಸಿಲ್ಲ, ಆದರೆ ಬಂದಂಥ ವರದಿಯನ್ನು ತಮ್ಮ ಜೊತೆಗೆ ಹಂಚಿಕೊಂಡು ತಿಳಿಸುವಂಥ ಪ್ರಯತ್ನ ಇದಾಗಿರ್ತದೆ ಅಷ್ಟೇ. ಜಿಲ್ಲೆಯಲ್ಲಿ ಒಂದು ಲಕ್ಷ ಲಕ್ಷದಷ್ಟು ಅನರ್ಹ ಫಲಾನುಭವಿಗಳು, ಜಿಲ್ಲಾಡಳಿತ ಜಿಲ್ಲಾಡಳಿತ ಕೈವಾಡ ಹತ್ತು ಸಾವಿರಕ್ಕೂ ಸಾವಿರಕ್ಕೆ ವೃದ್ಧಾಪ್ಯ ವೇತನ, ವಿಧವಾ ವೇತನ ಮತ್ತು ಐದು ಸಾವಿರಕ್ಕೆ ಅಂಗವಿಕಲರ ಪಿಂಚಣಿ ಜಿಲ್ಲೆಯಿಂದ ಪ್ರತಿ ತಿಂಗಳು ಸರ್ಕಾರದ ಬೊಕ್ಕಸಕ್ಕೆ ಹನ್ನೆರಡು ಕೋಟಿಗೂ ಹೆಚ್ಚು ನಷ್ಟ ಅಂತಕ್ಕಂಥ ಈ ವರದಿ ಇದೆ. ಇಲ್ಲಿ ಸುಮಾರು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಇಲ್ಲಿ ಮೂವತ್ತೊಂದರಿಂದ ನಲವತ್ತೈದು ವರ್ಷ ಒಳಗಿರುವವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ, ವೃದ್ಧಾಪ್ಯ ವೇತನ ಗಂಭೀರ ಆರೋಪಗಳು ಯಾದಗಿರಿ ಜಿಲ್ಲೆಯಾದ್ಯಂತ ಕೇಳಿ ಬರ್ತಿವೆ. ಸುರಪುರ ತಾಲೂಕಿನ ಇಂಥ ಪ್ರಕರಣಗಳು ಬೆಳಕಿಗೆ ಬಂದ ಬೆನ್ನಲ್ಲೇ ಯಾದಗಿರಿ ಸೇರಿದಂತೆ ಜಿಲ್ಲೆಯ ಶಾಪೂರ್, ವಡಗೇರ, ಹುಣಸಗಿ ಹಾಗೂ ಗುರುಮಠಕಲ್ ತಾಲೂಕುಗಳಲ್ಲಿಯೂ ಈ ತೆರನಾದ ಸಾವಿರಾರು ಪ್ರಕರಣಗಳು ಬೆಳಕಿಗೆ ಬಂದಿವೆ, ಬರುತ್ತಿವೆ. ಇದು ಈ ಅಂದಾಜಿನಂತೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಅನರ್ಹರಿಗೆ ಸಂಧ್ಯಾ ಸುರಕ್ಷಾ ಸೇರಿದಂತೆ ವಿವಿಧ ಭದ್ರತಾ ಯೋಜನೆಗಳಲ್ಲಿ ಸವಲತ್ತುಗಳನ್ನು ಅಕ್ರಮವಾಗಿ ನೀಡಲಾಗಿದ್ದು, ಯಾದಗಿರಿ ಜಿಲ್ಲೆ ಎಂದರೆ ಎಂದರೆ ಯಾದಗಿರಿ ಜಿಲ್ಲೆಯೊಂದರಿಂದಲೇ ಪ್ರತಿ ತಿಂಗಳಿಗೆ ಹನ್ನೆರಡು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕಲಾಗುತ್ತಿದೆ ಎನ್ನ ಎನ್ನಲಾಗುತ್ತಿದೆ ಎಂದು ಈ ಪ್ರತಿ ತಿಂಗಳು ಒಬ್ಬ ವ್ಯಕ್ತಿಗೆ ಹನ್ನೆರಡು ಹನ್ನೆರಡು ನೂರು ರೂಪಾಯಿ ಏನೋ ವೃದ್ಧಾಪ್ಯ ವೇತನ ಪೆನ್ಷನ್ ಸಿಗಲಿದೆ. ಇಲ್ಲಿ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ, ಇಲ್ಲಿ ಮುಖ್ಯ ಏನದಲ್ಲ, ದಾಖಲಾತಿಗಳು ಸುಳ್ಳು ಸೃಷ್ಟಿ ಮಾಡ್ತಾರೆ. ಆ ಸುಳ್ಳು ದಾಖಲಾತಿ ಸೃಷ್ಟಿಸಿ ರೂಪಾಯಿ ಹತ್ತು ಒಂದು ಸಾವಿರ ಹತ್ತು ಸಾವಿರ ಕೊಟ್ಟರೆ ವೃದ್ಧಾಪ್ಯ ವೇತನ, ವಿಧವಾ ವೇತನ ಅಲ್ಲಿ ಮಂಜೂರು ಮಾಡ್ತಾರಂತ ಇಲ್ಲಿ ಆರೋಪ ಇದೆ. ಇನ್ನೊಂದು ಐದು ಸಾವಿರ ಕೊಟ್ಟರೆ ಅಲ್ಲಿ ಅಂಗವಿಕಲರಿಗೆ ಪಿಂಚಣಿ ಆದೇಶ ಮಂಜೂರು ಮಾಡಲಾಗ್ತದಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಮೂವತ್ತರಿಂದ ನಲವ ಮೂವತ್ತೊಂದರಿಂದ ನಲವತ್ತೈದು ವರ್ಷದೊಳಗಿನ ವೃದ್ಧಾಪ್ಯ ವೇತನ ಮಂಜೂರು ಮಾಡಿರುವುದು ಅಚ್ಚರಿ ಮೂಡಿಸಿದರೆ, ದೈಹಿಕ ಯಾವುದೇ ದೈಹಿಕವಾಗಿ ಯಾವುದೇ ನ್ಯೂನತೆಗಳಿರದಿದ್ದರೂ ಬರೋಬ್ಬರಿ ಭಾವಚಿತ್ರ ಅಂದ್ರೆ ಬೇರೊಬ್ಬರ ಭಾವಚಿತ್ರ ನೋಡಿ ಇಲ್ಲಿ ಇಲ್ಲಿ ಒಂದು ನಿಜವಾದ ಅಂಗವಿಕಲರಿಗೆ ಎಷ್ಟೋ ಅನ್ಯಾಯ ಆಗ್ತಿರ್ತದೆ, ನಾವೆಲ್ಲ ಗಮನಿಸ್ತೀವಿ. ಇಲ್ಲಿ ಕಳ್ಳ ಕಾಕರು ಹೆಂಗಿರ್ತಾರಂದ್ರೆ ಕಳ್ಳ ದಾರಿ ಹಿಡಿದು ಹೋಗ್ತಾರ ಹೋಗ್ತಕ್ಕಂಥವ್ರು ಬೇರೊಬ್ಬರ ಭಾವಚಿತ್ರಕ್ಕೆ ಕೈ ಭಾವಚಿತ್ರಕ್ಕೆ ಮುಖ ಅಂಟಿಸಿ ಮಾಶಾಸನ ಆದೇಶ ನೀಡಲಾಗಿದೆ. ನೋಡಿ, ಗ್ರಾಮ ಹಾಗೂ ತಾಲೂಕು ಮಟ್ಟದ ಕೆಲವು ಅಧಿಕಾರಿಗಳ ಪಾತ್ರವು ಈ ನಕಲಿ ದಾಖಲೆಗಳನ್ನು ಸೃಷ್ಟಿಸುವಲ್ಲಿ ಕಂಡುಬರುತ್ತಿದೆ ಎಂದು ಸಾಮಾಜಿಕ ಹೋರಾಟ ಹೋರಾಟಗಾರ ಶಾಪುರದ ಮಾನಪ್ಪ ಹಡಪದ ಆರೋಪಿಸಿದ್ದಾರೆ. ಈ ಸಂಬಂಧ ದಾಖಲೆಗಳ ಸಮೇತ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಮಾನಪ್ಪ ಅವರು ದೂರು ನೀಡಿದ್ದಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಬಂದಂತ ಅವರ ಪ್ರಯತ್ನದ ವರದಿಯಾಗಿದ್ದು, ಇಲ್ಲಿ ಇನ್ನೊಂದೇನು ಹೇಳಿದ್ರು ಅಂದ್ರೆ, ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಎಸ್ ಪಿಗೆ ಅವರು ದೂರು ಕೊಟ್ಟಿದ್ದಾರೆ. ಈ ಮಧ್ಯೆ ಸುರಪುರ ತಾಲೂಕಿನ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸಂಧ್ಯಾ ಸುರಕ್ಷಾ ಯೋಜನೆಯಡಿ ಪಿಂಚಣಿ ಪಡೆಯುತ್ತಿರುವ ಪ್ರಕರಣದ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ದಿಲಾಖ ಕ್ರಮವಲ್ಲದೆ ಕ್ರಿಮಿನಲ್ ಪ್ರಕರಣಗಳು ದಾಖಲಿಸಬೇಕೆಂದು ಸುರಪುರ ನಗರಸಭೆ ಸದಸ್ಯ ಸೋಮನಾಥ್ ದೊಣ್ಣೆಗೇರ ಮಂಗಳವಾರ ಎಸ್ ಪಿ ಪೃಥ್ವಿಕ್ ಶಂಕರ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಸುರಪುರ ತಾಲೂಕಿನ ನಕಲಿ ಪಿಂಚಣಿ ಕುರಿತು ಆಗಸ್ಟ್ ಇಪ್ಪತ್ತರಂದು ಕನ್ನಡಪ್ರಭದಲ್ಲಿ ಪ್ರಕಟಗೊಂಡ ಇದ್ರ ಮಾಧ್ಯಮದಲ್ಲಿ ಒಂದು ಮಾಧ್ಯಮದಲ್ಲಿ ಪ್ರಕಟಗೊಂಡ ವರದಿ ಸಂಚಲನ ಮೂಡಿಸಿತ್ತು. ಅರ್ಜಿದಾರರ ಮೂಲ ದಾಖಲೆಗಳನ್ನು ಪರಿಶೀಲಿಸದೆ ಪಿಂಚಣಿ ಮಂಜೂರು ಮಾಡಿದ ಪ್ರಕರಣಗಳು ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಕೆಲವರಿಗೆ ಅವರಿಗೆ ಗೊತ್ತಿರದಿದ್ದರೂ ಅವರ ಹೆಸರುಗಳಲ್ಲಿ ಪಿಂಚಣಿ ಮಂಜೂರಾಗಿರುವುದು ಪತ್ತೆಯಾಗಿದೆ. ಬಂಧುಗಳು, ಈ ಮೊದಲು ನಾವು ಆಂಧ್ರ ಪ್ರದೇಶದಲ್ಲಿ ಆಗಿರುವ ಪ್ರಕರಣವನ್ನು ಸಹಿತ ನಮ್ಮ ವರದಿ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಾಗ ನಾವು ಅದು ವರದಿ ಮಾಡಿದೆವು. ಅಲ್ಲಿಯೂ ಸಹಿತ ನಕಲಿ ವಿಶೇಷಚೇತನರಿಗೆ ನಕಲಿ ದಾಖಲೆಗಳು ಸೃಷ್ಟಿಸಿದವರಿಗೆ ಪಿಂಚಣಿ ಮತ್ತು U D I D card ಗುರುತಿನ ಚೀಟಿ ಬಗ್ಗೆ ಅಲ್ಲೇನು ವರದಿ ಮಾಡಿದೆವು. ಅದೇ ಥರ ನಾವು ಕರ್ನಾಟಕ ನಮ್ಮಲ್ಲೂ ಆಗ್ತಾ ಇದೆ. ಹಾಗಾಗಿ ಈ ಥರ ಎಲ್ಲಕ್ಕಿಂತ ಇಲ್ಲಿ ಇಲ್ಲಿ ಸುರಪುರ ತಾಲೂಕಿನ ವೃದ್ಧಾಪ್ಯ ವೇತನ ಅಕ್ರಮ ಬಗ್ಗೆ ಆಗ ಈಗಾಗಲೇ ಮಾಧ್ಯಮದಲ್ಲಿ ಪ್ರಕಟ ಮಾಡಿದ್ರ ಬಗ್ಗೆ ಇಲ್ಲಿ ಒಂದು ಅವರು ಹೇಳಿದ್ದಾರೆ. ಇನ್ನೊಂದು ಇನ್ನೊಂದು ಪ್ರಕರಣ ಏನಂದ್ರೆ, ಇನ್ನೊಂದು ವಿಷಯ ಏನಂತಂದ್ರೆ, ಇಲ್ಲಿ ಅಂಗವಿಕಲರಿಗೆ ಸೈಟ್ ಕಬಳಿಕೆ ಕೊನೆಗೂ ತೆರವು. ಅಂದ್ರೆ ಇಲ್ಲಿ ಇನ್ನೊಂದು ಆಗಿದೆ. ಇಲ್ಲಿ ದ ಬೆಂಗಳೂರು ದಕ್ಷಿಣ ಇದರಲ್ಲಿ ಇಲ್ಲಿ ಸಹಿತ ಅಂಗವಿಕಲರಿಗೆ ಅನ್ಯಾಯ ಆಗಿರೋ ಬಗ್ಗೆ ವರದಿಯಾಗಿದೆ. ಆ ವರದಿ ಏನಿದೆ ಅಂದ್ರೆ, ಬೆಂಗಳೂರು ದಕ್ಷಿಣ ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗೋ ಗೊಟ್ರಿಗೇರಿ ಗ್ರಾಮದಲ್ಲಿ ನಂಬರ್ ಸರ್ವೆ ನಂಬರ್ ಒಂದೂರ ಮೂವತ್ತೊಂದರಲ್ಲಿ ಹಿಮಗಿರಿ ಮೆಡೋಸ್ ಎಂಬ ಅಪಾರ್ಟ್ಮೆಂಟ್ ನವರು ಕಾ ರಾಜಕಾಲುವೆ ಮೇಲೆ ರಸ್ತೆ ನಿರ್ಮಿಸಿಕೊಂಡು ವಿಕಲಚೇತನರಿಗೆ ಉಚಿತ ನಿವೇಶನ ಯೋಜನೆಯಲ್ಲಿ ಎರಡ್ ಸಾವಿರದ ಒಂದರಲ್ಲಿ ನೀಡಿದ ಜಾಗ ಒತ್ತುವರಿ ಮಾಡಿಕೊಂಡು ಗೋಡೆ ನಿರ್ಮಿಸಿಕೊಂಡಿದ್ದರು ಅಂತಕ್ಕಂಥ ವರದಿ ಇಲ್ಲಿ ಇದು ಸಹಿತ ನಮ್ಮ ನಾವು ಗಮನಿಸಿದ ಹಾಗೆ ಇದು ನಮ್ಮ ಅಂಗವಿಕಲರ ಸಂಬಂಧಪಟ್ಟಂತ ವರದಿಯಾಗಿದ್ದು, ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಸರ್ವೆ ಕಾರ್ಯ ನಡೆಸಿ ಅಕ್ರಮ ಒತ್ತುವರಿ ಕಂಡು ಬಂದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಸಾಹೇಬರು, ಉಪ ತಹಶೀಲ್ದಾರ್, ರಾಜಸ್ವ ನಿರೀಕ್ಷಕರು, ತಾಲೂಕಾ ಇದರ ಮೋಜಣಿದಾರರು ಹಾಗೂ ಪೊಲೀಸರ ನೆರವಿನಿಂದ ತೆರವು ಮಾಡಿ ಮೂವತ್ತೊಂದು ವಿಕಲಚೇತನರಿಗೆ ರಸ್ತೆಗೆ ದಾರಿ ಮಾಡಿಕೊಟ್ಟು ಮಾಡಿಕೊಡಲಾಯಿತು. ಅಲ್ಲದೆ ಮುಂದಿನ ದಿನಗಳಲ್ಲಿ ಚೆಕ್ ಬಂದಿ ಮೂಲತಃ ಚೆಕ್ ಬಂದಿ ಮೂಲಕ ಗಡಿ ಗುರುತಿಸಿ ವಿಕಲಚೇತನರಿಗೆ ಹಸ್ತಾಂತರಿಸುವ ಮೂಲಕ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದು ಹೆಲೆನ್ ಕೆಲ್ಲರ್ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು ಅಧಿಕಾರಿಗಳಿಗೆ ಈ ಒಂದು ವರದಿಯಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಹೀಗೆ ಇದು ವರದಿ ಆದ್ಮೇಲೆ ಇನ್ನೊಂದೇನಂತಂದ್ರೆ, ಸರ್ಕಾರಿ ನೌಕರರಿಗೆ ನೌಕರರಿಗೆ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಸಿಬ್ಬಂದಿ ವರ್ಗಾವಣೆಯಲ್ಲಿ ಅಕ್ರಮ. ಇಲ್ಲಿ ನಮ್ಮ ವರದಿ ಇದು ಮೂರನೇ ವರದಿ. ಇಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲಿ ಕೆಲವೊಂದು ಅವೆಲ್ಲ ವರದಿಗಳಿದಾವೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮೈಸೂರಿನ ಕಿವುಡ ಮತ್ತು ಮಕ್ಕಳ ಶಾಲೆಯ ಶಿಕ್ಷಕಿ ಎ ಎಸ್ ಲಕ್ಷ್ಮಿ ಅವರನ್ನು ಬೆಂಗಳೂರಿನ ಮಂದಮತಿ ಮಹಿಳೆಯರ ಅನುಪಾಲನಾ ಗೃಹದ ಸಹಾಯಕ ಶಿಕ್ಷಕಿ ಹುದ್ದೆಗೆ ಮಂಗಳೂರಿನ ಮಂದಮತಿ ಮಹಿಳೆಯರ ಅನುಪಾಲನಾ ಗೃಹದ ಅಧೀಕ್ಷಕಿಯಾಗಿ ನಿಯೋಜನೆಗೊಂಡಿದ್ದ ಎಚ್ ವೈ ರಮ್ಯಾ ಅವರನ್ನು ಬಳ್ಳಾರಿಯ ಸರ್ಕಾರಿ ಕಿರು ಕಿವುಡ ಮಕ್ಕಳ ಶಾಲೆ ಸ್ವಿಚ್ ಥೆರಪಿಸ್ಟ್ ಹುದ್ದೆಗೆ ವರ್ಗಾವಣೆ ಮಾಡಲಾಗಿತ್ತು ಎಂದು ತಿಳಿಸಿದ್ದಾರೆ. ವರ್ಗಾವಣೆಗೊಂಡ ಹುದ್ದೆಗಳಿಗೆ ವರದಿ ಮಾಡಿಕೊಳ್ಳುವ ಮುನ್ನವೇ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಮೂವತ್ತರಂದು ನಿಯೋಜನೆ ಮೇರೆಗೆ ಅವರ ಅಂದರೆ ಯಾವ ಸ್ಥಾನಕ್ಕೆ ಇವರು ನಿಯೋಜನೆ ಮಾಡಿರ್ತಾರಲ್ಲ ಆ ಸ್ಥಾನಕ್ಕೆ ಮತ್ತೊಬ್ಬರನ್ನ ನೇಮಕ ಮಾಡಿ ಇಲ್ಲಿ ಸ್ವಲ್ಪ ಅಕ್ರಮ ಎಸಗಿದ್ದಾರೆ ಅನ್ನೋ ಆರೋಪ ಇಲ್ಲಿ ಕಂಡು ಬಂದಿದೆ. ಈ ಕುರಿತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಂಗವಿಕಲ ಸಬಲೀಕರಣ ಇಲಾಖೆ ದೂರು ನೀಡಲಾಗಿದೆ. ಆದರೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಹೀಗಾಗಿ ಸಿಬ್ಬಂದಿಯ ಪೊಳ್ಳು ನೆಪಗಳಿಗೆ ಮರು ಮಾರು ಹೋಗದೆ ಅಂಗವಿಕಲ ಸಮುದಾಯ ವಂಚನೆ ಒಳಗಾಗಂತೆ ಇಲಾಖೆ ಸಚಿವರು ಕ್ರಮ ವಹಿಸಬೇಕು ಅಂತೇಳಿ ಈ ವರದಿಯಲ್ಲಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಇದು ಮೂರನೇ ವರದಿ. ಇನ್ನು ಇಲ್ಲಿ ಇನ್ನೊಂದು ವರದಿ ಏನಿದೆ ಅಂದರೆ, ನಮ್ಮ ಜೊತೆಗೆ ಒಬ್ಬರು ಅಂಗವಿಕಲ ಹೋರಾಟಗಾರರು ಅವರು ಒಂದು ವರದಿಯನ್ನು ನಮ್ಮ ಜೊತೆಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಹಂಚ್ಕೊಂಡಿದ್ದಾರೆ. ಆ ವರದಿಯು ಇಲ್ಲಿ ನಾವು ನಮ್ಮ ಚಾನಲ್ ನಮ್ಮ ಚಾನಲ್ ಪರದೆ ಮೇಲೆ ತೋರಿಸ್ತೀವಿ. ಜೊತೆಗೆ ನಾವು ಅದನ್ನು ಸ್ವಲ್ಪ ವಿವರಣೆ ಕೊಟ್ಟು ಆ ವಾಯ್ಸ್ ಮೆಸೇಜ್ ವಾಯ್ಸ್ ವಾಯ್ಸನ್ನು ತಮಗೆ ಕೇಳಿಸ್ ಕೇಳಿಸ್ತೀವಿ. ಅದಕ್ಕಾಗಿ ಅಲ್ಲಿ ಏನಿದೆ ಅಂದರೆ, ಕಲಬುರಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ರಾಜೀವ್ ಗಾಂಧಿ ಪೈಲಟ್ ಯೋಜನೆಯಲ್ಲಿ ವಿಕಲಚೇತನರಿಗೆ ಹಂಚಿಕೆಯಾಗಬೇಕಾದ ಮನೆಗಳು ಸುಳ್ಳು ದಾಖಲೆ ಸೃಷ್ಟಿಸಿ ವಿಕಲಚೇತನ ಅಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು ತಮಗೆ ಬೇಕಾದವರಿಗೆ ಮನೆ ಹಂಚಿಕೆ ಮಾಡಿ ನಿಜವಾದ ವಿಕಲಚೇತನರಿಗೆ ಅನ್ಯಾಯ ಮಾಡಿದ್ದಾರೆ. ವಿಕಲಚೇತನ ಅಲ್ಲದವರಿಗೂ ವಿಕಲಚೇತನ ಕೋಟಾದಡಿ ಮನೆ ಹಂಚಿಕೆ ಮಾಡಿದ್ದಾರೆ ಮತ್ತು ಬೇರೆ ತಾಲೂಕಿನ ವಿಶೇಷ ವಿಶೇಷಚೇತನರಿಗೆ ಇಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮನೆಗಳಿಗೆ ಅವರಿಗೂ ಮಂಜೂರು ಮಾಡಿದ್ದಾರೆ ಅಂತಕ್ಕಂಥ ಈ ಒಂದು ವರದಿ ಸಹಿತ ಅವರು ವಾಟ್ಸಪ್ ಮೂಲಕ ಕಳಿಸಿ ಜೊತೆಗೆ ನಮ್ಮ ಚಾನಲ್ ಜೊತೆಗೆ ಸಂಪರ್ಕದಲ್ಲಿ ಅವರು ವಾಯ್ಸ್ ಫೋನ್ ಮೂಲಕ ಅವರು ಹೇಳ್ಕೊಂಡಿದ್ದಾರೆ. ಅದನ್ನು ತಾವು ಮುಂದೆ ಪ್ರ ನಾವು ಮುಂದೆ ಪ್ರಸಾರ ಮಾಡ್ತೀವಿ, ತಾವು ಕೇಳ್ಕೊಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ಯಾರು ಸರ್ ತಾವ್ಯಾರು?
ಸರ್ ನನ್ನ ಹೆಸರು ಪರಮಾನಂದ ಅಂತ, ನಾವು ಕಲಬುರಗಿಯಿಂದ ಸರ್ ನಾವು ರೀ.
ಹ್ಞೂ, ಒಳ್ಳೇದು ಒಳ್ಳೇದು ಸರ್. ಅದು ಏನೋ ಹಾಕಿರಲ್ಲ ಸರ್, ಅದು ಏನು ಹೌಸಿಂಗ್ದು, ಎದ್ರ ಬಗ್ಗೆ ಅದು ಏನು ವಿಚಾರ?
ಸರ್ ಈಗ ಕಲಬುರಗಿ ಒಳಗೆ ವಿಕಲಚೇತನರಿಗೆ ಭಾಳಷ್ಟು ಅನ್ಯಾಯ ಆಗ್ಲಕತ್ತದ ಸರ್. ಇಲ್ಲಿ ವಿಕಲಚೇತನ ಬಗ್ಗೆ ಯಾರೂ ಧ್ವನಿ ಎತ್ತಾ ಇಲ್ಲ ಸರ್.
ಹಾಂ, ಒಳ್ಳೇದು. ಹಾಂ ಹಾಂ
ಟೋಟಲಾಗಿ ಅಂಗವಿಕಲರ ಒಂದು ಮೂಲೆ ಗುಂಪು ಮಾಡುವ ವ್ಯವಸ್ಥೆ ನಮ್ಮ ಕಲಬುರಗಿ ಒಳಗೆ ಆಗ್ಲಿಕತ್ತದ ಸರ್.
ಹಾಂ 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 ಹ್ಞೂ
ಈ ಮೊನ್ನೆನೇ ರಾಜೀವ್ ಗಾಂಧಿ ಪೈಲಟ್ ಯೋಜನೆ ಅನ್ನೋ ಒಂದು ಯೋಜನೆ ಒಳಗೆ ಸರ್ ವಿಕಲಚೇತನರಿಗೆ ಮನೆಗಳು ಹಂಚಿಕೆ ಆಗ್ಯಾವ ಸರ್.
ಹ್ಞೂ
ಅಲ್ಲಿ ನಿವೇಶನಗಳು ಹಂಚಿಕೆ ಆಗ್ಯಾವ ರೀ.
ಹಾಂ ಹಾಂ ಮನೆಗಳು ಮನೆಗಳ ನಿವೇಶನ ಸರ್?
ಅಲ್ಲಿ ಎಲ್ಲ ನಿವೇಶನ ಸರ್.
ನಿವೇಶನ ಮನೆ.
ಇಲ್ಲಿ ರಾಜೀವ್ ಗಾಂಧಿ ಪೈಲಟ್ ಯೋಜನೆ ಅಂತೇಳಿ ಅಲ್ಲಿ ವಾಜಪೇಯಿ ಬಡಾವಣೆಯಿಂದ ಸ್ವಲ್ಪ ಮುಂದೆ ಮುಂದ್ಗಡೆ ಹೋಗ್ಬೇಕು ಸರ್. ಅಲ್ಲಿ ಅಪಾರ್ಟ್ಮೆಂಟ್.
ಅಲ್ಲ, ಮನೆಯ ಮನೆ ಮನೆ ಅಪಾರ್ಟ್ಮೆಂಟ್. ಹಾಂ, ಅಪಾರ್ಟ್ಮೆಂಟ್ ಫೋಟೋ ಹಾಕಿದ್ರಲ್ಲ, ಅದಕ್ಕೆ ಅದಕ್ಕೆ ಕೇಳ್ಬೇಕಾಗಿತ್ತು.
ಹಾಂ ಹಾಂ ಸರಿ ಸರಿ, ಅಪಾರ್ಟ್ ಅಪಾರ್ಟ್ಮೆಂಟ್ ಸರ್ ಅದು ರೀ.
ಮನೆ ಮನೆ ಅಲ್ಲ, ಅಪಾರ್ಟ್ಮೆಂಟಲ್ಲಿ ಮನೆಗಳು. ಹ್ಞೂ, ಹೇಳಿ ಹಾಂ ಹೇಳಿರಿ.
ಹಾಂ ಸರ್. ಅಲ್ಲಿ ಅಲ್ಲಿ ಒಂದು ಎರಡು ಜನರಿಗೆ ಕರೆಕ್ಟಾಗಿ ವಿಕಲಚೇತನರು ಇದ್ದಾರೆ ಸರ್. ಅವ್ರ ಬಗ್ಗೆ ನನಗೆ ಯಾವುದೇ ಇದು ಇಲ್ಲ ಸರ್.
ಹಾಂ ಹಾಂ
ನನ್ನ ಉದ್ದೇಶ ಏನದ, ವಿಕಲಚೇತನ ಯೋಜನೆಗಳು ವಿಕಲಚೇತನರಿಗೆ ತಲುಪಬೇಕನ್ನೋದು ನನ್ನ ಉದ್ದೇಶ ಸರ್.
ಹೌದು ಹೌದು ಹೌದು. ಹ್ಞೂ
ಅಲ್ಲಿ ಏನಾಗಿಬಿಟ್ಟದೆ ಸರ್, ಕೆಲವೊಂದು ಬೇರೆ ತಾಲೂಕದವ್ರದ್ದು ಡೂಪ್ಲಿಕೇಟ್ ಎಲ್ಲ ಡಾಕ್ಯುಮೆಂಟ್ ಇದು ಹಚ್ಚಿ ಆಮೇಲೆ ಏನದ ಯಾರೋ ವಿಕಲಚೇತನ ಮತ್ತೊಬ್ರಿಗೆ ಈ ಥರ ಭಾಳಷ್ಟು ಬೋಗಸ್ ಆಗಿದೆ ಸರ್ ಅಲ್ಲಿ ವಿಕಲಚೇತನ ಕೋಟಾ ಅಡಿಯಲ್ಲಿ.
ಹ್ಞೂ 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 ಒಳ್ಳೆಯದು. ಅದೇ ಅದು ಕಳಿಸಿದ್ರಲ್ಲ, ನಾನು ನೋಡಿದೆ ಅದು ಅಪ್ಪ ಈ ಥರ ಅಂಗವಿಕಲರಿಗೆ ಅನ್ಯಾಯ ಆಗಿದೆ ರಾಜೀವ್ ಗಾಂಧಿ ಪೈಲಟ್ ಯೋಜನೆಯಲ್ಲಿ ಅಂತೇಳಿ ನೋಡಿದೆ.
ಹೌದು ಸರ್.
ಅದಕ್ಕೆ ಒಂದು ಸರ್ತಿ ತಮಗೆ ಫೋನ್ ಮಾಡಿ ಮಾತಾಡಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡು ಅಂತ ತಾವೇನೋ ಒಪ್ಪಿಕೊಂಡ್ರೆ ನಾವು ಪ್ರಸಾರ ಮಾಡಿ ಅದ್ರ ಬಗ್ಗೆ ರಾಜ್ಯದ ಗಮನಕ್ಕೆ ತರ್ಬೋದು. ತಮ್ಮ ಇಚ್ಛೆ ಇದ್ದರೆ ಮಾಡ್ಬೋದು ಅಷ್ಟೇ.
ಇಲ್ಲ ಸರ್, ನಾನು ಆಲ್ರೆಡಿ ನಿಮಗೆ ಒಂದು ಮೆಸೇಜ್ ಹಾಕಿದ್ದೆ ಸರ್, ನೀವು ನೋಡಿರೋ ಇಲ್ಲ. ನನ್ನ ಸ್ವ ಇಚ್ಛೆಯಿಂದ ನನ್ನ ಸ್ವ ಇಚ್ಛೆಯಿಂದ ನಿಮ್ಮ ನಿಮ್ಮ ಚಾನಲಲ್ಲಿ ಪ್ರಸಾರ ಮಾಡಿರಿ ಅಂತೇಳಿ ನಾನು ನಿಮ್ಮ ಮೆಸೇಜ್ ಹಾಕಿದ್ದೆ, ನೀವು ಬಹುಶಃ ನೋಡಲಿಕ್ಕಿಲ್ಲ ಸರ್ ಅದು ರೀ.
ಹಾಂ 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 ಅದೇ ಇವಾಗ ನೋಡಿದೆ ನಾನು.
ನಾನು ನಿಮ್ಗೆ ಹೌದು ಸರ್.
ಹ್ಞೂ ಹ್ಞೂ ಸರಿ, ಓಕೆ.
ಅದು ಏನದ ರಾಜ್ಯದ ಎಲ್ಲ ವಿಕಲಚೇತನರಿಗೆ ಎಷ್ಟು ಅನ್ಯಾಯ ಆಗ್ಲಿಕತ್ತದ ಅನ್ನೋದು ಒಂದು ಸ್ವಲ್ಪ ಗೊತ್ತಾಗ್ಬೇಕು ಸರ್. ಬರೀ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ನಾವು ಎಲ್ಲ ನಮ್ಗೆ ಎದಕ್ಕೆ ಬೇಕು ಅನ್ನೋದು ಈ ಭಾವನೆ ಎಲ್ಲರಿಂದ ಹೋಗ್ಬೇಕು ಸರ್.
ಹೌದು ಹೌದು.
ಇದು ವಿಕಲಚೇತನ ಯೋಜನೆಗಳು ವಿಕಲಚೇತನರಿಗೆ ದೊರೆಯಬೇಕನ್ನೋದೇ ನನ್ನ ಉದ್ದೇಶ ಸರ್.
ಅಲ್ಲ ಅಲ್ಲ, ಅದು ಅದು ಒಳ್ಳೆಯದೇ. ಮತ್ತು ಅದು ನಮ್ಮವರಿಗೆ ಸಿಗಬೇಕಾದ ಹಕ್ಕನ್ನು ಬೇರೆಯವ್ರು ಕಸ್ಕೊಂಡಾಗ ಅದು ಅನ್ಯಾಯ, ಅದಲ್ಲ ಅನ್ಯಾಯದ ಮಾತೇ.
ಹೌದು ಸರ್.
ಸರಿ, ಓಕೆ ಸರ್, ಇದು ಪ್ರಸಾರ ಮಾಡ್ಬೋದಲ್ಲ ಸರ್ ತಮ್ಮ ಇಚ್ಛೆ ಇದ್ದರೆ? ಇದೇ ವಯಸ್ಸು ಇದೇ ವಯಸ್ಸು ಇದೇ ವಯಸ್ಸು ಮತ್ತು ನೀವು ಹಾಕಿರೋ ಫೋಟೋ ಬಿಲ್ಡಿಂಗ್ ಎಲ್ಲ ಹಾಕಿ ಪ್ರಸಾರ ಮಾಡ್ಬೋದಲ್ಲ?
ಧಾರಾಳವಾಗಿ ಮಾಡ್ಬೋದು ಸರ್, ಧಾರಾಳವಾಗಿ ಮಾಡ್ಬೋದು.
ಹ್ಞೂ okay, thank you sir, thank you sir.
ಓಕೆ ಸರ್, ಓಕೆ, ಧಾರಾಳವಾಗಿ ನಾನು ಸ್ವ ಇಚ್ಛೆಯಿಂದ ನಿಮ್ಗೆ ಹೇಳ್ಕತ್ತೀನಿ sir.
Okay, ನಮಸ್ಕಾರ ಸರ್, ನಮಸ್ಕಾರ.
Thank you sir.